Bagalkot Lok Sabha ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತೋತ್ಸವ ಜೋರಾಗಿ ನಡೀತಾ ಇದೆ. ಬೆಳಗ್ಗೆ ಸರತಿ ಸಾಲಲ್ಲಿ ಬಂದು ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಸಾಕಷ್ಟು ವೃದ್ಧರು ಬಂದು ಬೆಳಿಗ್ಗೆ ವೋಟ್ ಹಾಕಿದ್ದಾರೆ. ಬೆಳ್ಳಂಬೆಳಿಗ್ಗೆ ಮತಗಟ್ಟೆಯತ್ತ ಧಾವಿಸ್ತಾ ಇದ್ದಾರೆ ವೃದ್ಧರು. ಬಿಸಿಲ ಬೇಗೆಯಿಂದ ತಪ್ಪಿಸಿಕೊಳ್ಳೋಕೆ ಬೆಳಗ್ಗೆ ಮತದಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ವೋಟ್ ಹಾಕಿದ್ದಾರೆ. ಬೆಳಗ್ಗೆ ಮತಗಟ್ಟೆಗೆ ಹಾಜರಾಗಿದ್ದಾರೆ ಹಿರಿಯ ಮತದಾರರು. ಬೆಳಗ್ಗೆಯಿಂದ ಬಾಗಲಕೋಟೆಯಲ್ಲಿ ಬಿರುಸಿನಿಂದ ಮತದಾನ ನಡೀತಾ ಇದೆ. ಕೆಲವರು ವಾಹನ, ಇನ್ನು ಕೆಲವರು ನಡ್ಕೊಂಡೇ ಬಂದು ಓಟ್ ಹಾಕ್ತಾ ಇದ್ದಾರೆ. ನಮಗೆ ಬಿಸಿಲಲ್ಲಿ ನಿಲ್ಲೋಕ್ಕಾಗಲ್ಲ, ಬಿಸಿಲಿನ ಮಧ್ಯೆ ಮತದಾನಕ್ಕೆ ಬರೋಕ್ಕಾಗಲ್ಲ, ಹೀಗಾಗಿ ಬೆಳಗ್ಗೆ ಬೇಗ ಬಂದು ಓಟ್ ಹಾಕಿ ಹೋಗೋಣ ಅಂತ ನಿರ್ಧಾರ ಮಾಡಿದ್ದೀವಿ ಅಂತ ಹೇಳಿ ಹಿರಿಯ ನಾಗರಿಕರು, ತಮ್ಮ ಹಕ್ಕನ್ನ ಚಲಾಯಿಸಿ ಬಂದಂಥ ಹಿರಿಯ ನಾಗರಿಕರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಬಾಗಲಕೋಟೆಯಲ್ಲಿ ಬಿಸಿಲಿನ ತಾಪ ಹೆಚ್ಚಾಗಿದೆ. ಹಿರಿಯ ನಾಗರಿಕರು ಕೂಡ ಮತಗಟ್ಟೆಗಳತ್ತ ಬಂದು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಬಿಸಿಲ ಬೇಗೆಯಿಂದ ತಪ್ಪಿಸಿಕೊಳ್ಳೋಕೆ ಬೆಳಗ್ಗೆ ಮತದಾನಕ್ಕೆ ಬಂದಿರುವಂಥದ್ದು ಗಮನಿಸ್ತಾ ಇರ್ಬೋದು. ಉತ್ತರ ಕರ್ನಾಟಕ ಭಾಗ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಭಾಗ ಆಗಿರ್ಬೋದು, ಬಿಸಿಲು ಹೆಚ್ಚಾಗಿದೆ ಈಗ.
ಮಧ್ಯಾಹ್ನ ಬಿಸಿಲಾಗಿ ನಿಂದ್ರಕ್ಕಾಗೋದಿಲ್ಲ, ಮತ್ತು ಗದ್ದಲೂ ಜಾಸ್ತಿ ಆಗುತ್ತೆ ಲೇಟ್ ಆದ್ರೆ.
ವೋಟ್ ಮಾಡಬೇಕನ್ನೋ
ಅರ್ಲಿ ಮಾರ್ನಿಂಗ್ ಬಂದು ವೋಟ್ ಮಾಡೋದು ನಮ್ಮ ಕರ್ತವ್ಯ, ಮುಗಿಸ್ಕೊಂಡು ಹೋಗ್ಬೇಕಂತ ಬಂದ್ವಿ.
ಹಾಂ ಓಕೆ.
ಏಜೆಡ್ ಅದೀವಿ, ಮಧ್ಯಾಹ್ನ ಬಿಸಿಲಾಗಿ ನಿಂದ್ರಕ್ಕಾಗೋದಿಲ್ಲ, ಮತ್ತು ಗದ್ದಲೂ ಜಾಸ್ತಿ ಆಗುತ್ತೆ ಲೇಟ್ ಆದ್ರೆ.
ಹಾಂ ರೀ.
ವೋಟ್ ಮಾಡಬೇಕನ್ನೋ
ಅರ್ಲಿ ಮಾರ್ನಿಂಗ್ ಬಂದು ವೋಟ್ ಮಾಡೋದು ನಮ್ಮ ಕರ್ತವ್ಯ, ಮುಗಿಸ್ಕೊಂಡು ಹೋಗ್ಬೇಕಂತ ಬಂದ್ವಿ.
ಹಾಂ ಓಕೆ.
ಏಜೆಡ್ ಅದೀವಿ, ಮಧ್ಯಾಹ್ನ ಬಿಸಿಲಾಗಿ ನಿಂದ್ರಕ್ಕಾಗೋದಿಲ್ಲ, ಮತ್ತು ಗದ್ದಲೂ ಜಾಸ್ತಿ ಆಗುತ್ತೆ ಲೇಟ್ ಆದ್ರೆ.
ಹಾಂ ರೀ.
ವೋಟ್ ಮಾಡಬೇಕನ್ನೋ
ಅರ್ಲಿ ಮಾರ್ನಿಂಗ್ ಬಂದು ವೋಟ್ ಮಾಡೋದು ನಮ್ಮ ಕರ್ತವ್ಯ, ಮುಗಿಸ್ಕೊಂಡು ಹೋಗ್ಬೇಕಂತ ಬಂದ್ವಿ.
ಹಾಂ ಓಕೆ.
ಏಜೆಡ್ ಅದೀವಿ, ಮಧ್ಯಾಹ್ನ ಬಿಸಿಲಾಗಿ ನಿಂದ್ರಕ್ಕಾಗೋದಿಲ್ಲ, ಮತ್ತು ಗದ್ದಲೂ ಜಾಸ್ತಿ ಆಗುತ್ತೆ ಲೇಟ್ ಆದ್ರೆ.
ಹಾಂ ರೀ.
ವೋಟ್ ಮಾಡಬೇಕನ್ನೋ
ಅರ್ಲಿ ಮಾರ್ನಿಂಗ್ ಬಂದು ವೋಟ್ ಮಾಡೋದು ನಮ್ಮ ಕರ್ತವ್ಯ, ಮುಗಿಸ್ಕೊಂಡು ಹೋಗ್ಬೇಕಂತ ಬಂದ್ವಿ.
ಹಾಂ ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.